ಒಂದು ಆಟ ಆಡ್ತಾ ಇದ್ರಂತೆ ಲಂಬಾಣಿ ಜನ ಯಾರು ಆಟ ನೋಡ್ಕೊಂತ ಇವ್ ಇಲ್ಲೇ ಕಲ್ಲಾದ್ನಂತೆ.
ಅಂಡಗಿ ಅನ್ನೋ ಊರಲ್ಲಿದ್ದೀನಿ. ಸೊ ಇಲ್ಲಿ ಟೈಮ್ 6:30 ಕರೆಕ್ಟಾಗಿ. ಸೊ ಇವಾಗ ಇನ್ನೂ ಅಲ್ಲಿಗೆ ಹೋಗೋಕ್ಕೆ ಯಾವುದೇ ಬಸ್ ಇಲ್ಲ.
ಮೈಸೂರಿಂದ ಹೊರಟ ಟ್ರೈನು 5 ಗಂಟೆಗೆ ಬಂದು ತಲುಪಿದ್ದೆ ಹಾವೇರಿಯ ರೈಲು ನಿಲ್ದಾಣಕ್ಕೆ. ಇಲ್ಲಿಂದ ಶೇರಿಂಗ್ ಆಟೋದಲ್ಲಿ ನಾನು KSRTC bus ಸ್ಟ್ಯಾಂಡ್ಗೆ ಹೋದೆ.
ಹಾಗಾಗಿ ಬನವಾಸಿ ಬಸ್ ಇಲ್ಲ, ಬಟ್ ಇಲ್ಲಿ ದಾಸನಕೊಪ್ಪ ಅಂತ ಒಂದು ಸ್ಟಾಪ್ ಇರುತ್ತೆ, ಅಲ್ಲಿ ಇಳ್ಕೊಂಡು ನಾವು ಬನವಾಸಿಗೆ ಹೋಗಬೇಕು. ನನ್ನ ಹಿಂದೆ ಬಸ್ ಕಾಣ್ತಿದೆಯಲ್ಲ, ಅದೇ ಬಸ್ಸಲ್ಲಿ ನಾನು ಇಳ್ಕೊಂಬಂದೆ. ಇವಾಗ ಟೈಮ್ 6:30 ಕರೆಕ್ಟಾಗಿ. ಸೊ ಇವಾಗ ಇನ್ನೂ ಅಲ್ಲಿಗೆ ಹೋಗೋಕ್ಕೆ ಯಾವುದೇ ಬಸ್ ಇಲ್ಲ. ನೋಡೋಣ ಯಾವ್ದಾದ್ರು ಗಾಡಿ ಸಿಗುತ್ತಾ ಅಂತ ಬನವಾಸಿಗೆ ಹೋಗೋಕ್ಕೆ.
ನಾನು ಬನವಾಸಿ ಹೋಗಬೇಕು, ನೀವು ಎಲ್ಲಿವರೆಗೆ ಹೋಗ್ತೀರಾ ಅಲ್ಲಿವರೆಗೆ ಡ್ರಾಪ್ ಕೊಡಿ ಅಂತ ಕೇಳಿದಾಗ ಮಲ್ಲಿಕಾರ್ಜುನ್ ಅಣ್ಣ ಬನ್ನಿ ನಾನು ಡ್ರಾಪ್ ಕೊಡ್ತೀನಿ ಅಂತ ಹೇಳಿದರು. 15 ನಿಮಿಷದ ಕೆಲಸ ಇದೆ, ಅಷ್ಟರಲ್ಲಿ ಯಾವ್ದಾದ್ರು ಗಾಡಿ ಬಂದರೆ ಹೋಗಿ, ಇಲ್ಲ ಅಂದರೆ ನಾನೇ ಬಿಟ್ಟು ಬರ್ತೀನಿ ಅಂತ ಹೇಳಿ ಅವರು ಹೊರಟೋದ್ರು.
ಅಂಡಗಿ ಅನ್ನೋ ಊರಲ್ಲಿದ್ದೀನಿ. ಸೊ ಇಲ್ಲಿವರೆಗೂ ಒಬ್ಬರು ಡ್ರಾಪ್ ಕೊಟ್ಟರು. ಇಲ್ಲಿಂದ ಬನವಾಸಿ 11 ಕಿಲೋಮೀಟ್ರು. ಬಟ್ ಹೋಗ್ಬೇಕಂದ್ರೆ ಯಾವುದೂ ಬಸ್ಸು ಸಿಗ್ತಾ ಇಲ್ಲ. ನೋಡೋಣ ಯಾವ್ದಾದ್ರು ಗಾಡಿ ಬರುತ್ತಾ ಅಂತಂದು. ಬನವಾಸಿ ಅಣ್ಣ ಸ್ಟಾಪ್ ಮಾಡಲಿಲ್ಲ, ಹಂಗೆ ಹೋದ. ಸ್ವಲ್ಪ ಲೇಟ್ ಆಯಿತು ಅನಿಸುತ್ತೆ ಕೈ ಮಾಡೋದು. ಬಟ್ ಮುಂಚೆ ನೋಡಿದರೆ ಕೈ ಮಾಡ್ಬೋದಿತ್ತು, ನಿಲ್ಲಿಸ್ಲಿಲ್ಲ ಅಣ್ಣ. ಹೋಗ್ತಿದ್ದೀರಾ ಇಷ್ಟೊತ್ತಾಗ?
ಕೆಲ್ಸಕ್ಕೆ ರೀ. ಹಾಂ.
ಎಷ್ಟೇ ಇದೆ ಇವಾಗ ಟೈಮ್? 8 ಆಗೈತಲ್ವಾ?
ಇಲ್ಲ, 7:30.
7:30. ಎಷ್ಟೊತ್ತಿಗೆ ಬರ್ತೀರಾ ವಾಪಸ್?
1 ಗಂಟೆಗೆ ರೀ.
ಎಷ್ಟು ಸಿಗುತ್ತೆ ಸಂಬಳ?
300 ರೂಪಾಯಿ.
ವಾ, ನೋಡಿ ಬೆಳಗ್ಗೆ 7:30ಗೆ ಎದ್ದು ಕೆಲ್ಸಕ್ಕೆ ಹೋಗ್ತಿದ್ದಾರೆ. ಕ್ಯಾಮ್ರಾ ನೋಡಿಬಿಟ್ಟು ಆಯ್ ಅಂತ ಕೈ ಮಾಡ್ತದೆ. ಸೋಷಿಯಲ್ ಮೀಡಿಯಾ ಎಷ್ಟೊಂದು ಇನ್ಫ್ಲೂಯೆನ್ಸ್ ಮಾಡ್ತಿದೆ ಜನರನ್ನಂತ ಇದರಿಂದ ಗೊತ್ತಾಗುತ್ತೆ. ಬನವಾಸಿ
ಸಿಗ್ಲಿಲ್ರಿ.
ಯಾವುದೋ ಸಿಗಲಿಲ್ಲ ಗಾಡಿ,
ಇದು ತರ್ಬೋದಲ್ಲ
ಯಾವ ಬರಲೇ ಇಲ್ಲ ಗಾಡಿ.
ಅರ್ಜೆಂಟ್ ಐತೇನ್ರಿ?
ಹಂಗೇನಿಲ್ರಿ, ಹೋಗ್ಬೇಕಾಗಿತ್ತ.
ಬಂಕ್ ಐತ್ರಿ ಜರ ಮುಂದೆ.
ಬಂಕ ಮತ್ತೆ ಬಂಕ್ ಇಲ್ಲ.
ಹಾಂ,
ಈ ಮನ್ಯಾಗ ಐತೆ ನೋಡ್ರಿ ಪೆಟ್ರೋಲ್.
ಹೋಗ್ಕೋತ್ರಿ ಅಲ್ಲಿ ಮಟ.
ಇಲ್ಲಾಂದ್ರೆ ಇರ್ಲಿ ಬಿಡ್ರಿ, ಹೋಗ್ತೇನೆ. ಯಾವ್ದಾನ ಗಾಡಿ ಬರ್ತಾನ.
ಬರ್ರಿ ಬರ್ರಿ, ಬಿಟ್ಟು ಬರ್ತಾನ.
ಇಲ್ಲ ನಿಮ್ಗೆ ಮತ್ತೆ ಯಾಕೆ ತೊಂದರೆ ಅಂತ.
ಇಲ್ಲ ಬರ್ರಿ, ನಂದನ ಲೇಟ್, ಮತ್ತೆ ವಾಪಸ್ ಬರ್ಬೇಕು ನಾನು ಇಲ್ಲೇ.
ಹಾಂ ಹೌದಾ, ಮಲ್ಲಿಕಾರ್ಜುನ ಅಂದ್ರಲ್ಲ, Thanks.
ಬರ್ರಿ. ಹ್ಞೂ ರೀ.
ಬೈ ಮಲ್ಲಿಕಾರ್ಜುನ ಅಂತ ಅಣ್ಣವರು ಬಿಟ್ಟು ಹೋದ್ರು. ಬಟ್ thanks, ಅವರು ಭಾಳ ತೊಂದರೆ ಅನುಭವಿಸಿದ್ರು. ಹಾಂ ರೀ, thanks ರೀ. ಸೊ ಇದು ಮಾತಾ ನಿಲಯಂ ಅಂತ. ಇವ್ರಿಗೆ ಫೋನ್ ಮಾಡಿದ್ದೆ, ಬನ್ನಿ ಮಾತಾಡೋಣ ಅಂತ ಹೇಳಿದರು. ನೋಡೋಣ ಇವ್ರು ಎಷ್ಟು ಚಾರ್ಜ್ ಮಾಡ್ತಾರೋ ಏನೋ ಅಂತ ಗೊತ್ತಿಲ್ಲ. 400 ರೂಪಾಯಿ ಕೊನೆಗೂ ಮಾತಾಡಿ 400 ರೂಪಾಯಿಗೆ ಫಿಕ್ಸ್ ಆಯಿತು. ರೂಮ್ ಮಾತ್ರ ಚೆನ್ನಾಗಿದೆ, ಲೈಟು, ಫ್ಯಾನು ಮತ್ತು ವೆಸ್ಟರ್ನ್ ಬಾತ್ರೂಮು, ಬಿಸಿ ನೀರು ಚೆನ್ನಾಗಿದೆ. 400 ರೂಪಾಯಿ ವರ್ತು. ಎಲ್ಲೇ ಹೋಗಿ ನೀವು ಲಾಡ್ಜಲ್ಲಿ ಉಳ್ಕೊತೀನಿ ಅಂದರೆ 1000 ರೂಪಾಯಿ ಅಥವಾ 1500 ರೂಪಾಯಿ ಕೇಳ್ತಾರೆ. ಬಟ್ ಇವರು 500 ಅಂತ ಹೇಳಿದ್ದು, ನಾನು ಸಿಂಗಲ್ ಇರೋದಕ್ಕೆ 400. ಬಟ್ ರೂಮ್ದು ಸ್ವಲ್ಪ ಚಿಕ್ಕದಿದೆ ರೂಮು, 9 by 9 ಇದೆ. ಸೊ ಹಿಂಗಾಗಿ ಅವರು ನನಗೆ 400 ರೂಪಾಯಿ ನೀವು ಒಬ್ಬರೇ ಇದ್ದೀರಂತ 400 ರೂಪಾಯಿ ಹೇಳಿದ್ದೀನಿ ಅಂತ ಹೇಳಿದರು. ಸೊ ಇಲ್ಲಿಂದ ನಾವು ನೆಕ್ಸ್ಟ್ ನೋಡೋಣ. ನೋಡಿ, ಇಲ್ಲಿ ಬೆಳಗ್ಗೆ ಬಂದು ತಿಂತಾ ಇದ್ದೀನಿ. ಬನವಾಸಿ ಸ್ಪೆಷಲ್ ಇದು. ಇದೇ ಫಸ್ಟ್ ಟೈಮ್ ನಾನು ಈ ಥರ ತಿಂತಿರೋದು. ಚೆನ್ನಾಗಿದೆ. ಬಾಳೆಹಣ್ಣು ಮತ್ತು ಮೊಸರಿಂದ ಮಾಡೋದಿದು ಬನ್ಸು. ನೋಡಿ, ಇಲ್ಲಿ ಪ್ರಭು ದೇವಸ್ಥಾನ ಅಂತ ಇದೆ, ಚಿಕ್ಕ ದೇವಸ್ಥಾನ. ನೋಡಿ, ಇಲ್ಲೇನು ನಾವು ಇಟ್ಟಿಗೆ ನೋಡ್ತಿದೀವಲ್ಲ, ಇದು ಕದಂಬರ ಕಾಲದ ಕೋಟೆ ಭಾಗ. ಈ ಕಡೆನೂ ಇಟ್ಟಿಗೆ ಇದೆ. ಇಲ್ಲಿಂದ ಈ ಕಡೆ ಒಳಭಾಗದಲ್ಲಿ ಕದಂಬರ ರಾಜಧಾನಿ ಇಲ್ಲೇ ಇತ್ತು ಅನ್ನೋದಕ್ಕೆ ಈ ಕೋಟೆ ಸಾಕ್ಷಿ. ಯಾಕಂದ್ರೆ ಕೋಟೆ ಒಳಗಡೆನೆ ಅವರು ಸಾಮ್ರಾಜ್ಯನ ನಿರ್ಮಿಸ್ತಿದ್ರು. ಹಳೆಬೀಡು ಮತ್ತೆ ಬೇಲೂರು, ಸೋಮನಾಥ್ಪುರದಲ್ಲಿ ಈ ಆನೆ ಇದೆಯಲ್ಲ, ಈ ಆನೆಯನ್ನು ನೋಡ್ತೀವಿ. ಆದ್ರೆ ಇಲ್ಲಿರೋ ಶಿಲ್ಪ ಇದೆಯಲ್ಲ, ಈ ಶಿಲ್ಪಗಳನ್ನ ಒಡೆದಾಕಿರೋದು ನೋಡ್ತೀವಿ. ಇಷ್ಟು ಚೆಂದಾಗಿ ಮತ್ತೆ ಪೂರ್ತಿ ಪ್ರಮಾಣದಲ್ಲಿ ಇರ್ತಕ್ಕಂಥ ಶಿಲ್ಪಗಳನ್ನು ನಾವು ನೋಡಲ್ಲ. ಬಟ್ ಇದೇನ್ ಮಧುಕೇಶ್ವರ ದೇವಸ್ಥಾನ ಇದೆಯಲ್ಲ, ಈ ಮಧುಕೇಶ್ವರ ದೇವಸ್ಥಾನ ಈ ಶಿಲ್ಪಗಳನ್ನ ಹಳೆಬೀಡಲ್ಲೂ ಐತಿ, ಬೇಲೂರಲ್ಲೂ ಐತಿ, ಮತ್ತೆ ಸೋಮನಾಥ್ಪುರದಲ್ಲೂ ಐತಿ. ಹೊಯ್ಸಳರು ಕಟ್ಟಿದ್ರ ಅಂತಂದು ಒಂದು ಥಾಟ್ ಬರ್ಬೋದು. ಆದ್ರೆ ಮಧುಕೇಶ್ವರ ದೇವಸ್ಥಾನವನ್ನು ಕದಂಬರು, ಚಾಲುಕ್ಯರು, ಹೊಯ್ಸಳರು, ವಿಜಯನಗರ, ಸೌಂದೆಯ ಅರಸರು ಕೂಡ ಈ ದೇವಸ್ಥಾನ ನಿರ್ಮಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಕಾಲ ಕಾಲಕ್ಕೆ ತಕ್ಕಂತೆ ಕೆಲವು ದೇವಾಲಯಗಳಲ್ಲಿ ಬದಲಾವಣೆ ಮತ್ತೆ ದೇವಾಲಯದ ಅಭಿವೃದ್ಧಿ ಮಾಡ್ಕೊಂತ ಹೋಗಿ ಈ ತರ ನಾವು ಇವತ್ತೇನು ಮಧುಕೇಶ್ವರ ದೇವಸ್ಥಾನ ನೋಡ್ತೀವಲ್ಲ, ಇದು ಇವತ್ತಿಗೆ ಉಳ್ಕೊಂಡ್ ಬಂದಿದೆ. ಉಮಾ ಮಹೇಶ್ವರರನ್ನು ನಂದಿ ಕೂರಿಸ್ಕೊಂಡು ಹೆಂಗ್ ಕುಂತಿದೆ ನೋಡಿ. ಮತ್ತೆ ಅದರ ಕೆಳಭಾಗದಲ್ಲಿ ಇಲ್ಲೊಂದು ದೊಡ್ಡ ನಂದಿ ಇದೆ.
ಮಧುಕೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ತ್ರಿಲೋಕ ಮಂಟಪ ಇದೆ. ಇದನ್ನು ತ್ರಿಲೋಕ ಮಂಟಪ ಅಂತ ಯಾಕೆ ಕರೀತಾರೆ ಅಂದರೆ, ಕೆಳಗಿರುವ ಭಾಗ ಪಾತಾಳ ಲೋಕ, ಭೂಲೋಕದಲ್ಲಿ ಶಿವ ಪಾರ್ವತಿ ಇದ್ದಾರೆ, ಮತ್ತು ಮೇಲ್ಭಾಗದಲ್ಲಿ ಅಷ್ಟದಿಕ್ಪಾಲಕರು, ಇದು ಸ್ವರ್ಗಲೋಕ ಎಂದು ಇಲ್ಲಿನ ಸ್ಥಳೀಯರು ಇದರ ಬಗ್ಗೆ ಹೇಳ್ತಾರೆ. ಇದು ತ್ರಿಲೋಕ ಮಂಟಪದ ವಿವರಣೆ. ಮಧುಕೇಶ್ವರ ದೇವಾಲಯದ ನವರಂಗದ ಭಾಗವನ್ನು ಹೊಯ್ಸಳರು ನಿರ್ಮಿಸಿದರೆಂದು ಹೇಳಬಹುದು. ಕಾರಣ, ಇಲ್ಲಿರುವ ಕಂಬಗಳನ್ನು ನೋಡಿದಾಗ ಹೊಯ್ಸಳರ ಕಾಲದ ಹಲವಾರು ದೇವಾಲಯಗಳ ರೀತಿಯಲ್ಲಿ ಇಲ್ಲಿನ ಕಂಬಗಳನ್ನು ನಾವು ಕಾಣಬಹುದು.
ಈ ನಂದಿ ಇದೆಯಲ್ಲ, ಈ ನಂದಿಯ ಈ ಕಣ್ಣು ಈಶ್ವರನ ಮೇಲಿದೆ. ಮತ್ತೆ ಈ ಕಡೆ ಬನ್ನಿ, ಈ ಕಣ್ಣಿದೆಯಲ್ಲ ಇಲ್ಲಿ ನೋಡಿ, ಈ ಕಣ್ಣು ಡೈರೆಕ್ಟ್ ಅಲ್ಲಿ ದೇವಿ ಗುಡಿ ಇದೆ, ಉಮಾ ಮಹೇಶ್ವರಿ. ಆ ಉಮಾ ಮಹೇಶ್ವರಿ ಗುಡಿಯ ಮೇಲಿದೆ. ಅಂದರೆ ಒಂದು ಕಣ್ಣು ಶಿವನ ಮೇಲೆ, ಇನ್ನೊಂದು ಕಣ್ಣು ಉಮಾ ಮಹೇಶ್ವರಿ ಪಾರ್ವತಿಯ ಮೇಲೆ ಇರು.
ಇದು ಪಾರ್ವತಿ ದೇವಿಯ ಮಂದಿರ. ಇಲ್ಲಿ ನೋಡಿ, ನಂದಿಯ ಕಣ್ಣು ನೇರವಾಗಿ ಪಾರ್ವತಿ ದೇವಿಯನ್ನು ನೋಡುತ್ತಿರುವುದು ನಾವು ನೋಡ್ತಿದ್ದೇವೆ.
ಇದು ಮಧುಕೇಶ್ವರ ದೇವಸ್ಥಾನ. ಮಧುಕೇಶ್ವರ ದೇವಸ್ಥಾನದ ಹಿಂಭಾಗದಲ್ಲಿ ಸುಮಾರು ದೇವಸ್ಥಾನಗಳಿವೆ. ಅದರಲ್ಲಿ ಇದು ಬಸವಲಿಂಗೇಶ್ವರ ಕೂಡ ಒಂದು. ಹಿಂಭಾಗದಲ್ಲಿ ನಾವೇನು ಶಿವಲಿಂಗ ನೋಡ್ತೀವಲ್ಲ, ಇದೇ ರೀತಿ ಶಿವಲಿಂಗ ಮಧುಕೇಶ್ವರ ದೇವರಿಗೂ ಅದೇ ರೀತಿ ಇದೆ. ಆದರೆ ಒಂದು ವ್ಯತ್ಯಾಸ ಏನಂದರೆ, ಇಲ್ಲಿ ಚಿಕ್ಕದಾದ ಶಿವಲಿಂಗ ನೋಡ್ತೀವಿ, ಅಲ್ಲಿ ದೊಡ್ಡದಾದ ಲಿಂಗ ಇದೆ.
ಇವರು ಗರಿಕೆ ಹರ್ಕೋತಿರೋದನ್ನು ನೋಡಿ ನಾನು ಏನು ಮಾಡ್ತಿದ್ದಾರೆ ಅಂತ ವಿಚಾರಿಸಿದೆ. ಇಲ್ಲಿರೋದು ಅರ್ಧ ಗಣಪತಿ ದೇವಸ್ಥಾನ. ಈ ದೇವಸ್ಥಾನಕ್ಕೆ ನೀವು ಗರಿಕೆಯನ್ನು ಇಟ್ಟು ಏನಾದರೂ ಹರಕೆ ಹೊತ್ಕೊಂಡ್ರೆ ಖಂಡಿತವಾಗಿಯೂ ಅದು ಈಡೇರುತ್ತೆ ಅಂತ ಇಲ್ಲಿನ ನಂಬಿಕೆ ಇದೆ. ಮತ್ತು ಈ ಗಣಪತಿಯ ವಿಶೇಷ ಏನಂದರೆ, ಇಲ್ಲಿ ಅರ್ಧ ಭಾಗ ಮಾತ್ರ ನಾವು ನೋಡ್ತೀವಿ, ಇನ್ನರ್ಧ ಭಾಗ ಕಾಶಿಯಲ್ಲಿ ಇದೆ ಅಂತ ಇಲ್ಲಿನ ಜನ ನಂಬ್ತಾರೆ.
ಈ ಅಣ್ಣ ತಮ್ಮ ಮಧುಕೇಶ್ವರ ಬಂದರಂತ. ಬಂದು ಅಲ್ಲಿ ಆದಿ ಮಧುಕೇಶ್ವರ ಅಂತೇಳಿ ಪಂಪವನುತ್ತಾವ, ಅಲ್ಲೇ ಉಳ್ಕಂದ, ಇಬ್ಬರು ಉಳ್ಕೊಂಡು. ಅವಾಗ ಇವ ಅಣ್ಣ ಬೆಂಕಿ ತರ್ತಾನೆ ಅಂತೇಳಿ ಇಲ್ಲಿ ಬಂದಂತ ದೇವಸ್ಥಾನಕ್ಕೆ ಬೆಂಕಿ ತರಕ್ಕೆ ಬಂದವ. ಇಲ್ಲೇ ಅವ ಒಂದು ಆಟ ಆಡ್ತಾ ಇದ್ರಂತ ಲಮಾಣಿ ಜನ ಯಾರು ಆಟ ನೋಡ್ಕೊಂತ ಇವ ಇಲ್ಲೇ ಕಲ್ಲಾದ್ನಂತ. ಅವ ಅಲ್ಲೇ ಇದಾಯ್ತಂತ ನೋಡಿ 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 ಒಣ ಅಕ್ಕಿ ನೈವೇದ್ಯ ಮಾಡಿ ಅಲ್ಲೇ ಉಳ್ಕಂದಂತ.
ಅವರೆಲ್ಲಿ ಉಳ್ಕೊಂಡಿದ್ರು?
ಅಲ್ಲಿ ಆದಿ ಮಧುಕೇಶ್ವರ ಅಲ್ಲಿ ಪಂಪವನ ಐತಿ.
ಪಂಪಾನಕ್ಕೆ ಎಷ್ಟು ದೂರ ಆಗುತ್ತೆ ಇಲ್ಲಿಂದ?
ಇಲ್ಲ, ಒಂದು ಅರ್ಧ ಕಿಲೋಮೀಟ್ರ್ ಆಗಲ್ಲ, ಹೋದ್ರೆ ಕಾಣ್ತತಿ ಎಲ್ಲ ಪೂರಾ ಇದು ಕಂಪೌಂಡ್ ಹಾಕ್ಯಾರ.
ಹೌದು. ಹಾಂ, ಇದು ಈ ಥರ ದೇವಸ್ಥಾನ ಐತಾ?
ಇಲ್ಲ, ಸಣ್ಣದೊಂದು ಸಣ್ಣ ದೇವಸ್ಥಾನ ಐತಿ.
ಹಾಂ ಹಾಂ.
ಐತಲ್ಲ ಒಳಗಡೆ ಗಿಡ ಗಿಡ ಎಲ್ಲ ಅದಾವ, ನೋಡ್ಕೆ ಬರೋಕೆ ಅಡ್ಡಿಲ್ಲ ಅದು ಅಂತ.
ಇದು ತೇರು ಕೊಟ್ಟು 400 ವರ್ಷ ಮೇಲಾಯಿತು ನೋಡಿ. ಇನ್ನೂ ತೇರು ಸುಸ್ಥಿತಿಯಲ್ಲಿ ಐತಿ. ಬಟ್ ಅಲ್ಲಲ್ಲಿ ಪೇಂಟು ಮತ್ತು ಕೆಲವೊಂದಿಷ್ಟು ಕೆಮಿಕಲ್, ಕಟ್ಟಿಗೆ ಕೊರಿದಂಥ ಹುಳಗಳನ್ನು ಸಾಯಿಸ್ಲಿಕ್ಕೆ ಕೆಮಿಕಲ್ ಹಾಕಿದ್ರೆ ಮತ್ತೆ ಈ ತೇರನ್ನ ಎಳಿಬೋದು. ಆದರೆ ಇವಾಗ ಈ ತೇರನ್ನ ಸ್ಟಾಪ್ ಮಾಡಿ ಅಲ್ಲಿ ಒಂದು ಹೊಸ ತೇರು ಮಾಡಿದ್ದಾರೆ. ಆ ತೇರಿಂದ ಜಾತ್ರೆ ನಡೆಯುತ್ತೆ. ಈ ತೇರನ್ನ ಇಲ್ಲಿಗೆ ನಿಲ್ಲಿಸ್ಬಿಟ್ಟಿದ್ದಾರೆ, ಬೇಡ ಅಂತ ಅಂದ್ಬಿಟ್ಟು.
ನೋಡಿ, ಉಮಾ ಮಧುಕೇಶ್ವರ ದೇವಾಲಯದ ಮುಂದಿರುವ ಹಳೆಯ ತೇರು. ಈ ತೇರನ್ನ 1608ರಲ್ಲಿ ಸಂದಾದ ರಾಮಚಂದ್ರ ನಾಯಕ ಅವರಿಂದ ಕೊಡಲ್ಪಟ್ಟಿದೆ ಅಂತ ಅಂದ್ಬಿಟ್ಟು ಅದ್ರ ಮೇಲೆ ಬೋರ್ಡ್ ಹಾಕಿದ್ದಾರೆ. ಸರಿಸುಮಾರು 434-38 ವರ್ಷ ಆಯಿತು. ಇದು ಲಕ್ಷ್ಮೀ ನರಸಿಂಹ. ಈ ದೇವಸ್ಥಾನ ಹೊಯ್ಸಳರ ಕಾಲಕ್ಕೆ ಆಗಿದ್ದು, ಯಾಕಂದರೆ ಇದು ಮಧುಕೇಶ್ವರ ದೇವಸ್ಥಾನ ಈಶ್ವರ ದೇವಸ್ಥಾನ ಆಗಿರೋದ್ರಿಂದ ಇದು ನರಸಿಂಹ. ಹೊಯ್ಸಳರು ಜಾಸ್ತಿ ವಿಷ್ಣುವಿನ ಪ್ರತಿಪಾದನೆಯನ್ನು ಸಾಧಿಸಿದವರು ಮತ್ತು ವಿಷ್ಣುವಿಗೆ ಪ್ರಮುಖ ಆದ್ಯತೆ ನೀಡಿದವರಾಗಿರೋದ್ರಿಂದ ಈ ಮಧುಕೇಶ್ವರ ದೇವಸ್ಥಾನದ ಆವರಣದಲ್ಲಿ ಲಕ್ಷ್ಮೀ ನರಸಿಂಹ ದೇವಸ್ಥಾನ ನೋಡ್ತೀವಿ. ಉಮಾಮಹೇಶ್ವರರ ಕಲ್ಯಾಣೋತ್ಸವಕ್ಕೆ ಸೌಂದೆಯ ಅರಸ ಮಾಡಿಸಿಕೊಟ್ಟಂಥ ಒಂದು ಮಂಟಪ ನೋಡಿ ಹೆಂಗಿದೆ. ಇದನ್ನ ಪೂರ್ತಿಯಾಗಿ ಕಲ್ಲಿನಿಂದನೇ ಕೆತ್ತಿದ್ದಾರೆ. ಮಧುಕೇಶ್ವರ ದೇವಸ್ಥಾನದ ಎಡಭಾಗದಲ್ಲಿ ಸದಾಶಿವೇಶ್ವರ ಮತ್ತು ವೀರಭದ್ರೇಶ್ವರ ದೇವಸ್ಥಾನ ಇದೆ. ದೇವಸ್ಥಾನದ ಕಂಬಗಳ ಕೆಳಭಾಗದಲ್ಲಿ ಶಾಸನಗಳಿವೆ ನೋಡಿ.